ನಮಸ್ಕಾರ ವೀಕ್ಷಕರೇ, ನಾನು ಇವತ್ತು ಒಂದು ಸಸ್ಯದ ಬಗ್ಗೆ ಹೇಳುತ್ತೇನೆ. ಅದು ಹತ್ತರಿಕೆ. ಹತ್ತರಿಕೆ ಸೊಪ್ಪು ತಿನ್ನುವುದರಿಂದ ಬಳಲಿಕೆ ಮತ್ತು ಆಯುಸ್ಸು ದೂರವಾಗುತ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚುತ್ತದೆ, ದೇಹದ ತೂಕ ಇಳಿಸಲು ಸಹಕಾರಿಯಾಗಿದೆ, ದೇಹಕ್ಕೆ ಬಲ ನೀಡುತ್ತದೆ ಮತ್ತು ಚರ್ಮ ರೋಗಗಳು ಸಹ ನಿಯಂತ್ರಣ ಮಾಡುತ್ತದೆ. ಹತ್ತರಿಕೆ ಪಲ್ಯ ಎಂಬುದು ಒಂದು ಗಿಡ ಔಷಧಿ ಸೊಪ್ಪು. ಈ ಸೊಪ್ಪು ತಿನ್ನುವುದರಿಂದ ಕಿಡ್ನಿಯಲ್ಲಿ ಕಲ್ಲನ್ನು ಕರಗಿಸುತ್ತದೆ ಮತ್ತು ದೇಹಕ್ಕೆ ಬಲ ಸಿಗುತ್ತದೆ. ಇದು ಹಲವಾರು ರೋಗಗಳಿಗೆ ಇದು ರಾಮಬಾಣವಾಗಿದೆ. ಇದರ ಬೀಜವನ್ನು ಯಾರೂ ಬಿತ್ತುವುದಿಲ್ಲ. ಇದು ಗಾಳಿಯಿಂದ ಗಾಳಿಗೆ ಹಾರಿ ಹೋಗಿ ಹೊಲದಲ್ಲಿ ಬಿದ್ದಾಗ, ಈ ನೆಲದಲ್ಲಿ ಬಿದ್ದಾಗ ಈ ಗಿಡ ಸೊಪ್ಪು ಬೆಳೆಯುತ್ತದೆ. ಇದರ ವೈಜ್ಞಾನಿಕ ಹೆಸರು ತರಕ್ಸಕಮ್ ಅಫಿಸಿನಾಲೆ. ಇದರ ಎಲೆಯು ಪಾಲಕ್ ಅಥವಾ ಮುಲ್ಲಂಗಿ ಎಲೆಯನ್ನು ಹೋಲುತ್ತದೆ. ಉತ್ತರ ಕರ್ನಾಟಕದಲ್ಲಿ ಇದು ಕಾಣಸಿಗುತ್ತದೆ. ಈ ಎಲೆಗಳು ಹೆಚ್ಚು ಪ್ರೋಟೀನ್ ಅಂಶಗಳನ್ನು ಹೊಂದಿವೆ. ಇದರಲ್ಲಿ ಹೇರಳವಾಗಿ ವಿಟಮಿನ್ ಸಿ ಮತ್ತು ವಿಟಮಿನ್ ಇ ಮತ್ತು ಕಬ್ಬಿಣ ಅಂಶ ಇದರಲ್ಲಿ ಈ ಸೊಪ್ಪಿನಲ್ಲಿ ಹೇರಳವಾಗಿ ಸಿಗುತ್ತದೆ. ಇದನ್ನು ರೊಟ್ಟಿಯಲ್ಲಿ ಸೈಡ್ಸ್ಗೆ ತಿನ್ನುತ್ತಾರೆ. ಇದನ್ನು ನಿಯಮಿತವಾಗಿ ತಿನ್ನುತ್ತಾ ಬಂದರೆ ಇದು ಕ್ಯಾನ್ಸರ್ ಮತ್ತು ಏಡ್ಸನ್ನು ನಿಯಂತ್ರಣದಲ್ಲಿ ಇಡುತ್ತದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ದೇಹದ ರಕ್ತವನ್ನು ಹೆಚ್ಚಿಸುತ್ತದೆ. ಈ ಸೊಪ್ಪನ್ನು ಬೇಯಿಸದೇ ತಿನ್ನುವುದರಿಂದ ಉತ್ತಮ. ಈ ಹತ್ತರಿಕೆ ಸೊಪ್ಪನ್ನು ತಿನ್ನುವುದರಿಂದ ಗರ್ಭಿಣಿಯರಿಗೆ, ಹಾಲುಣಿಸುವ ತಾಯಂದಿರಿಗೆ ಇದು ಒಳ್ಳೆಯದು. ಇದರಲ್ಲಿ ಅತಿ ಹೆಚ್ಚು ಕಬ್ಬಿಣಾಂಶ ಇರುತ್ತದೆ. ನಿದ್ರಾಹೀನತೆ ಇರುವವರು ಹತ್ತರಿಕೆ ಪಲ್ಯ ತಿನ್ನುವುದರಿಂದ ನಿದ್ರಾಹೀನತೆ ಗುಣಮುಖವಾಗುತ್ತದೆ. ಓಕೆ ವೀಕ್ಷಕರೇ, ಈ ಹತ್ತರಿಕೆ ಪಲ್ಯವನ್ನು ಎಲ್ಲಿ ಸಿಕ್ಕರೂ ಬಿಡಬೇಡಿ. ನಮಸ್ಕಾರ.